ಏಯ್ சரவணா, ஏய் சரவணா, பின்னால் வா. ஏ ராசா.
ಮಾಡಿದ್ದೀವಿ.
ಬಾ ಮೂರ್ತಿ, ಮುಂದೆ ಬಾ.
ಗೌಡರಾದ ಜಯರಾಮ್ ಅವರು ಅವ್ರನ್ನ ಒಟ್ಟಿಗೆ ಕರ್ಕೊಂಡು ಹೋಗ್ತೀವಿ ಅನ್ನೋ ಮಾತು ಮಾತಾಡ್ತೀನಪ್ಪ.
ಏ ಇರು.
ಯಜಮಾನರನ್ನು ಆಯ್ಕೆ ಮಾಡಬೇಕಂತೇಳಿ ಜನಾಂಗದ ಎಲ್ಲ ಬಂಗಾರಪೇಟೆ ನಗರ ಪ್ರದೇಶದ ಎಲ್ಲ ತಿಗಳ ಜನಾಂಗದ ವನ್ನಿಕುಲ ಕ್ಷತ್ರಿಯ ಜನಾಂಗದ ಸಭೆಯನ್ನು ನಡೆಸಿ, ಈ ಸಭೆಯಲ್ಲಿ ಒಮ್ಮತದಿಂದ ನಮ್ಮ ಕುಮರೇಶ್ ಅವರನ್ನು ಕುಮರೇಶ್ ತಿಮ್ಮರಾಯಪ್ಪನವರ ಮಗ ಕುಮರೇಶ್ ಅವರು ಆಯ್ಕೆ ಆಗಿರ್ತಾರೆ. ಈ ದೇವಸ್ಥಾನದ ಕಾರ್ಯಕ್ರಮಗಳು ಮತ್ತು ಕುಲಸ್ಥರ ಒಂದು ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಕುಲಕ್ಕೆ ಹೆಮ್ಮೆ ತರುವಂಥ ಕೆಲಸ ಮಾಡಬೇಕಾಗಿದೆ. ಆದುದರಿಂದ ಇಲ್ಲಿ ಸಹಕರಿಸಿದಂಥ ಎಲ್ರಿಗೂ ನನ್ನ ವಂದನೆಗಳನ್ನು ಹೇಳಿ ಎರಡು ಮಾತನ್ನು ಆಡೋದಕ್ಕೆ ಅವಕಾಶ ಕೊಡ್ತೀನಿ.
ಇರು, ಹಂಗೆ ಇರು.